ಎಲ್ರಿಗೂ ನಮಸ್ತೆ. ಏನಪ್ಪಾ, ಇವತ್ತು ಇಪ್ಪತ್ತೊಂದು ದಿನಗಳ ಓದುವ ಅಭಿಯಾನದಲ್ಲಿ ಯಾವ ಚಟುವಟಿಕೆಯನ್ನ ಮಾಡ್ಲಿಕ್ಕೆ ನೀವೆಲ್ಲ ರೆಡಿಯಾಗಿದ್ದೀರಿ? ಕಥೆಯನ್ನ ಅಭಿನಯಿಸುವುದು ಅಂದ್ರೆ ಓದುವುದನ್ನ ಅಭಿವ್ಯಕ್ತಿಪಡಿಸುವುದು ಅಥವಾ ಅಭಿನಯಿಸುವುದನ್ನ ನೀವೇನ್ ಮಾಡ್ತಾ ಇದ್ರಿ ಇವತ್ತು ಚಟುವಟಿಕೆಯನ್ನ ಮಾಡುತ್ತಾ ಇದ್ರಲ್ವಾ? ಹಾಗಾದ್ರೆ ದಿನಾಂಕ ಎರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಓದುವುದನ್ನ ಅಭಿವ್ಯಕ್ತಿಪಡಿಸುವುದು ಅಥವಾ ಅಭಿನಯಿಸುವುದಕ್ಕೆ ಈ ಚಟುವಟಿಕೆನ ಮಾಡ್ಲಿಕ್ಕೆ ಎಲ್ಲರೂ ತಯಾರಾಗಿದ್ದೀರಾ, ಸಿದ್ಧರಾಗಿದ್ದೀರಾ? ಓಕೆ, ಎಷ್ಟ್ ಜನ ತಯಾರಾಗಿದ್ದೀರಿ? ಕೈ ಎತ್ತಿ. ಓಕೆ, ಎಲ್ರು ಸಿದ್ಧವಾಗಿದ್ದೀರಲ್ವಾ? Very good. ಹಾಗಾದ್ರೆ ಎಲ್ರು ನೀವೇನ್ ಮಾಡಿರಿ ಅಂದ್ರೆ ಎಲ್ಲ ಸಿದ್ಧರಾಗಿ ಬಂದಿದ್ದೀರಲ್ಲ, ಒಬ್ಬೊಬ್ರೆ ಒಬ್ಬೊಬ್ರೆ ಈ ಜಾಗಕ್ಕೆ ಬಂದು ಇಲ್ಲಿ ನಿಂತ್ಕೊಂಡ್ಬಿಟ್ಟು ನೀವ್ ಏನ್ ಕಥೆಯನ್ನ ಓದಿರ್ಬೋದು, ಯಾವ್ದಾದ್ರು ಪ್ರಸಂಗಗಳನ್ನ ಓದಿರ್ಬೋದು, ಅಥವಾ ಯಾವ್ದಾದ್ರು ಆ ಕಾದಂಬರಿಗಳನ್ನ ಓದಿರ್ಬೋದು, ನೀವ್ ಏನ್ ಓದಿದಿರಿ ಅದನ್ನ ಅಭಿವ್ಯಕ್ತಿಪಡಿಸಿ ಅಥವಾ ಅದನ್ನ ಅಭಿನಯಿಸ್ಬೇಕು. ಅರ್ಥ ಆಯ್ತಾ? ಅಭಿವ್ಯಕ್ತಿ ಪಡಿಸೋದು ಅಂದ್ರೆ ಅದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಏನ್ ಮಾಡ್ಬೋದು ಅಂದ್ರೆ ಹೇಳ್ತಕ್ಕಂಥದ್ದು. ರೆಡಿ ಇದೀರಲ್ಲ? ಬರ್ತೀರಾ ಒಬ್ಬೊಬ್ರೆ? ಓಕೆ, ಎಲ್ಲರಿಗೂ ಶುಭವಾಗ್ಲಿ. ಗೊತ್ತಾಯ್ತಾ? ಶುರು ಮಾಡಿ ಅಮ್ಮ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೀರ್ತನ ಡಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಕೊಂಡಜ್ಜಿ. ನಾನು ನಿಮಗೆ ಹೇಳುತ್ತಿರುವ ಕತೆ ಗೆಳೆತನ. ಒಂದು ಕೊಳದಲ್ಲಿ ದೊಡ್ಡ ಮರವಿತ್ತು. ಆ ಮರದಲ್ಲಿ ಪಾರಿವಾಳ ಒಂದು ಕುಳಿತಿತ್ತು. ಪಾರಿ ಒಂದ್ ಒಮ್ಮೆ ಗಾಳಿಯು ರಭಸವಾಗಿ ಬೀಸತೊಡಗಿತು. ಆ ಕೊಳದಲ್ಲಿ ಇರುವೆಯೊಂದು ಬಿದ್ದಿತು, ಬಿದ್ದು ತೊಡಗಿತು. ಆವಾಗ ಪಾರಿವಾಳವು ಆ ಬಿದ್ದ ಇರುವೆಯನ್ನು ನೋಡಿತು. ನೋಡಿ ಇರುವೆಯನ್ನು ಹೊರತೆಗೆಯಲು ಪಾರಿವಾಳವು ಸಹ ಉಪಾಯ ಹುಡುಕಿತು. ಆವಾಗ ಅಲ್ಲಿ ಇದ್ದ ಎಲೆಯನ್ನು ಕಿತ್ತುಕೊಂಡು ದಡದಲ್ಲಿ ಆಗಿರುವಾಗ ಅವರಿಬ್ಬರು ಗೆಳೆಯರಾದರು. ಹೀಗಿರುವಾಗ ಒಂದು ದಿನ ಒಬ್ಬ ಬೇಡನು ಬೇಟೆಯಾಡುತ್ತಾ ಬಂದನು. ಮರದಲ್ಲಿ ಕುಳಿತಿದ್ದ ಪಾರಿವಾಳವನ್ನು ಕಂಡನು. ಪಾರಿವಾಳವನ್ನು ಗುರಿಯಿಟ್ಟು ಬಾಣವನ್ನು ಬಿಡುತ್ತಿದ್ದನು. ಇರುವೆಯು ಬೇಡನ ಕಾಲನ್ನು ಕಚ್ಚಿತು. ಪಾರಿವಾಳವು ಹಾರಿ ಹೋಯಿತು. ಆಪತ್ತಿಗಾದವನೇ ನಿಜವಾದ ಗೆಳೆಯ.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ವರ್ಷ. ನಾನು ಆರನೇ ತರಗತಿಯಲ್ಲಿ ಓದಿದ್ದೇನೆ. ನನ್ನ ಶಾಲೆ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ. ಮೊಸಳೆ ಮತ್ತು ಕೋತಿ ಕತೆ ಅಭಿನಯಿಸುವುದು.
ಒಂದು ದಿನ ಒಂದು ಕೋತಿ ಮರದ ಮೇಲೆ ಕುಳಿತಿತ್ತು. ಮೊಸಳೆ ಬಂದು, ದಿನಾ ನೀನು ಹಣ್ಣು ತಿನ್ನುತ್ತೀಯಾ, ನನಗೂ ಒಂದು ಹಣ್ಣು ಕೊಡು, ನಾನು ತಿನ್ನುತ್ತೇನೆ ಎಂದು ಹೇಳಿತಂತೆ. ಅದಕ್ಕೆ ತಿಂತಂತೆ. ತಿಂದು, ಓ ಇದು ತುಂಬಾ ರುಚಿಯಾಗಿದೆ, ನಂಗೆ ಹೆಂಡತಿಗೂ ಒಂದು ಕೊಡು, ನಾನು ಹೇಳ್ತೀನಿ ಅಂತ ಹೇಳ್ತಂತೆ. ಮಾರನೇ ದಿನ ಬಂದು ನನ್ನ ಹೆಂಡ್ತಿಗೂ ಕೇಳಿದಾಳೆ, ನನ್ನ ಹೆಂಡ್ತಿಗೂ ಕೊಡು ಅಂತ ಕೇಳುತ್ತಂತೆ. ಕೊಟ್ಟು ಅವ್ರ ಹೆಂಡ್ತಿಗೂ ಕೊಡ್ತಾಳ ಕೊಡುತ್ತಂತೆ. ಆಮೇಲೆ ಅದು ತಿಂದು, ಓ ಇದು ತುಂಬಾ ಚೆನ್ನಾಗಿದೆ, ಇದು ಕೋತಿ ಹೃದಯ ಎಷ್ಟು ಚೆನ್ನಾಗಿರ್ಬೋದು ಅಂತ ಹೇಳುತ್ತಂತೆ. ಆಮೇಲೆ ಮಾರನೇ ದಿನ ಬಂದು, ಕೋತಿ ಕೋತಿ ಕೋತಿ, ನನ್ನ ಅದು ಹಣ್ಣು ತುಂಬಾ ಚೆನ್ನಾಗಿರುವುದರಿಂದ ಆ ನನ್ನ ಹೆಂಡತಿ ನಿನ್ನನ್ನು ಮನೆಗೆ ಕರೆದುಕೊಂಡು ಬಾ ಅಂತ ಹೇಳುತ್ತಂತೆ. ನೀತಿ: ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ.
ಕತೆ ಚೆನ್ನಾಗಿತ್ತಲ್ವಾ?
ನನ್ನ ಹೆಸರು ಮೇಘನಾ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು G M H P S Kondajji. ನಾನು ಈಗ ಹೇಳುತ್ತಿರುವ ಕತೆ ಬುದ್ಧಿವಂತ ಮಂಗ. ಒಂದಾನೊಂದು ಕಾಡಿತ್ತಂತೆ. ಕಾಡಿನಲ್ಲಿ ಎಲ್ಲಾ ಪಕ್ಷಿ ಪ್ರಾಣಿ ಎಲ್ಲ ಚಿಲಿಪಿಲಿಯಾಗಿ ಆಟ ಆಡುತ್ತಿದ್ದವು. ಒಂದು ದಿನ ಇದ್ದಕ್ಕಿದ್ದಂತೆ ಸಿಂಹ ಮತ್ತು ಸಿಂಹಿಣಿ ಬಂದವು. ಆ, ಆಗಲೇ ಎಲ್ಲಾರು ಸಿಂಹ ಮತ್ತು ಗ- ಗರ್ಜಿಸಿತು. ಎಲ್ಲಾರು ನಿನ್ನನ್ನು ನ- ಒಂದೇ ಕೈಯಲ್ಲಿ ಮುಷ್ಟಿ ಮಾಡಿಕೊಂಡಿತ್ತಂತೆ. ಎಲ್ಲಾ ಪ್ರಾಣಿ ಪಕ್ಷಿಗಳನ್ನು ಅದನ್ನು ಬಿಡಿ, ಅದನ್ನು ಬಿಡಿ, ಅದೇನು ಚಿಕ್ಕ ಮರಿ, ನಿಮಗೆ ಎದುರು ಉತ್ತರಿಸಿದಕ್ಕೆ ನಾವು ಕ್ಷಮೆ ಕೇಳುತ್ತೇವೆ, ಅದನ್ನು ಬಿಡಿ, ಅದನ್ನು ಬಿಡಿ ಎಂದು ಹೇಳಿತು. ಧನ್ಯವಾದಗಳು.
Thank you, ಚೆನ್ನಾಗಿ ಹೇಳ್ದಮ್ಮ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೇಣುಕಾ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು J M H P S Kondajji. ನಾನು ಹೇಳುತ್ತಿರುವ ಕತೆ ಮೂರು ಕಲ್ಲಿನ ಕತೆ. ಒಂದು ಕಲ್ಲನ್ನ ತಗೊಂತಾನೆ, ಕೆತ್ ಕೆತ್ತನೆ ಕೆತ್ತನೆಗೆ ಒಂದ್ ಕಲ್ಲನ್ನ ತಗೊಂತಾರೆ. ಅದನ್ನ ಕೆತ್ ಕೆತ್ತಾ ಇರ್ತಾನೆ ಅವನು, ಕೆತ್ತಾ ಇರ್ತಾನೆ. ಅದು ಏಟ್ ತಿಂದು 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 ಏನಾಗುತ್ತೆ, ಅದು ಸಹಿಸ್ಕೊಳಕ್ ಆಗ್ಲಿಲ್ದೆ ಏನ್ ಮಾಡುತ್ತೆ, ಒಂದ್ ಸ್ವಲ್ಪ ಶಿರಿ ಬಿಡುತ್ತೆ. ಕಲ್ಲ ಹತ್ರ ಒಂದ್ ಸ್ವಲ್ಪ ಶಿರಿ ಬಿಡುತ್ತೆ. ಅದನ್ನ ತೆಗೆದು ಎತ್ತಿಡ್ತಾನೆ. ಎತ್ತಿಟ್ಟು ಮತ್ತೆ ಇನ್ನೊಂದ್ ಕಲ್ಲನ್ನ ತಗೊಂತಾನೆ. ಅದನ್ನ ತಗೊಂಡ್ ಕೆತ್ತನೆಯನ್ನ ಮಾಡ್ತಾ ಇರ್ತಾನೆ. ಅದು ಅಷ್ಟು ಕೆತ್ತನೆ ಆಗಿರುತ್ತೆ, ಇನ್ನು ಸ್ವಲ್ಪ ಇರುತ್ತೆ, ಸುಂದರವಾದ ಕಲ್ಲು ಆಗುತ್ತೆ. ಅದು ಸುಂದರವಾದ ದೇವರಾಗುತ್ತೆ. ಅದನ್ನ ಗರ್ಭಗುಡಿ ಒಳಗೆ ತಗೊಂಡೋಗಿ ಇಡ್ತಾರೆ. ಇದು ಎರಡನೇ ಕಲ್ಲು ಇತ್ತಲ್ಲ, ಅದನ್ನ ಅದು ಗರ್ಭಗುಡಿ ಹೊರಗೆ ಇಡ್ತಾರೆ. ಅದನ್ನ ಏನಾದ್ರೂ ಎಣ್ಣೆ ಪಣ್ಣೆ ಎಲ್ಲ ಹತ್ತಿರುತ್ತಲ್ಲ, ಅದನ್ನ ಒರೆಸ್ತಾರೆ. ಒಂದನೇ ಕಲ್ಲು ಇರುತ್ತಲ್ಲ, ಅದನ್ನ ಮೆಟ್ಲು ಕೆಳಗಿಡ್ತಾರೆ. ಅದನ್ನೆಲ್ಲ ಜನ ಕೆಸರು ಕಾಲಿಲೆಲ್ಲ ತೊಳ್ಕೊಂಡ್ ಬರ್ತಾರೆ. ಮತ್ತೆ ತಿಳಿದು ಬರುವುದು ಏನೆಂದರೆ ತಾಳಿದವನು ಬಾಳಿಯಾನು. ಎಲ್ಲರಿಗೂ ಧನ್ಯವಾದ.
ಅಂದ್ರೆ ನೀತಿ ತಾಳಿದವನು ಬಾಳೆಯಾನು ಅಂತಂದೇಳ.
ಎಸ್ ಸರ್,
ಚೆನ್ನಾಗಿತ್ತು ಕತೆ ಅಲ್ವಾ? ಕ್ಲಾಪ್ಸ್ ಹಾಕಿ ಅವಳಿಗೊಂದು. Thank you, ಧನ್ಯವಾದಗಳು.
ಎಲ್ಲರಿಗೂ ಧನ್ಯವಾದ.
ನನ್ನ ಹೆಸರು ಸನ್ಮತಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ನಿಮಗೆ ಹೇಳ ಹೇಳುವ ಕತೆ ನರಿ ಮತ್ತು ದ್ರಾಕ್ಷಿ. ಒಂದ್ ಒಂದು ಕಾಡಿನಲ್ಲಿ ಒಂದು ನರಿ ವಾಸವಾಗಿತ್ತು. ಅದು ಆಹಾರ ಹುಡುಕಿಕೊಂಡು ಹೋಯಿತು. ಆ ದ್ರಾಕ್ಷಿ ಗೊಂಚಲನ್ನು ನೋಡಿ ಅದು ಆಯಾಸದಿಂದ ಹೊರಟು ಹೋಯಿತು. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನೀನಿತೆ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈಗ ಹೇಳುತ್ತಿರುವ ಕತೆ ಮೊಲ ಮತ್ತು ಕಾಗೆ. ಒಂದಾನೊಂದು ಕಾಡಿನಲ್ಲಿ ಸಿಂಹ ಮತ್ತು ನರಿ ಮತ್ತು ಕಾಗೆ ಇತ್ತು. ಆ ಸಿಂಹ, ನಾನು ಹುಡುಗನಾಗಬೇಕು, ಹುಡುಗನಾಗಬೇಕೆಂದರೆ ಏನು ಮಾಡಬೇಕು, ನೀನು ಹೇಳು ಈಗ ಅಂತ. ಇಲ್ಲ, ನನಗೆ ಗೊತ್ತಿಲ್ಲ, ನಾನು ಈಗ ನಿನ್ನನ್ನು ತಿನ್ನಲು ಬಂದಿದ್ದೇನೆ. ಓ ಬೇಡ ಬೇಡ ನರಿ, ನಾನು ನರಿಯನ್ನು ಕಂಡು ಬರಬೇಕು, ನಾನೀಗ ಹೋಗಬೇಕು ಎಂದಿತ್ತು. ಓ ಇಲ್ಲ ಇಲ್ಲ, ನಾನು ಈಗ ನರಿಯನ್ನು ಕಂಡು ಬರುವೆ, ನಾನು ಬಿಡೋದಿಲ್ಲ, ನಾನು ನಿನ್ನನ್ನು ತಿನ್ನಲು ಬೇಕು ಎಂದಿತ್ತು. ಇಲ್ಲ, ನಾನು ಹೊಸ ನರಿಯನ್ನು ಭೇಟಿ ಮಾಡಿ ಮತ್ತು ಬರುತ್ತೇನೆ ಎಂದಿತ್ತು. ಎಲ್ಲರಿಗೂ ಧನ್ಯವಾದ.
Thank you ಮಕ್ಕಳೇ. ಈ ದಿನ ನಾವೆಲ್ಲ ಈ ಇಪ್ಪತ್ತೊಂದು ದಿನಗಳ ಓದುವ ಅಭಿಯಾನದಲ್ಲಿ ಓದುವುದನ್ನ ಅಭಿವ್ಯಕ್ತಿಪಡಿಸುವುದು ಅಥವಾ ಅಭಿನಯ ಮಾಡ್ತಕ್ಕಂಥ ಚಟುವಟಿಕೆಯಲ್ಲಿ ಬಹಳ ಚೆನ್ನಾಗಿ ಪಾಲ್ಗೊಂಡ್ರಿ ಅಲ್ವಾ? ಅನೇಕ ಕತೆಗಳನ್ನ ನೀವೆಲ್ಲ ಏನ್ ಮಾಡಿದ್ರಿ ಅಂದ್ರೆ ಅಭಿನಯಿಸಿದ್ರಿ, ಮತ್ತೆ ಕೆಲವೊಬ್ರು ಅಭಿವ್ಯಕ್ತಿಪಡಿಸಿ ಮಾಡಿದ್ರಿ. ಇನ್ನೂ ಸಹ ಅಭಿನಯವನ್ನ ನೀವೇನ್ ಮಾಡಬೇಕು, ಉತ್ತಮೀಕರಣಗೊಳಿಸ್ತಕ್ಕಂಥ ಅವಶ್ಯಕತೆ ಇದೆ. ಮುಂದಿನ ದಿನಗಳಲ್ಲಿ ಈ ಅಭಿಯಾನ ಮುಗಿಯೋದ್ರೊಳಗೆ ಇನ್ನೂ ಉತ್ತಮವಾಗಿರ್ತಕ್ಕಂತಹ ಅಭಿನಯವನ್ನ, ಕತೆಗಳನ್ನ ಅಭಿವ್ಯಕ್ತಿಪಡಿಸ್ತಕ್ಕಂಥದ್ದು, ಓದುವುದನ್ನ ಅಭಿವ್ಯಕ್ತಿಪಡಿಸ್ತಕ್ಕಂಥದ್ದನ್ನ ನೀವೆಲ್ಲ ಅದು ಗಳಿಸ್ರಿ ಆ ಸಾಮರ್ಥ್ಯವನ್ನ ಅಂತ ಹೇಳ್ತೀನಿ. ಅಂದ್ರೆ ನಾವೇನಾದ್ರೂ ಓದಿ ಹೇಳುವಾಗ ಎದುರುಗಡೆ ಇದ್ದವ್ರಿಗೆ ಅದು ಅರ್ಥ ಆಗುವಂತಿರ್ಬೇಕು. ಅದೇ ಈ ಚಟುವಟಿಕೆಯ ಪ್ರಾಮುಖ್ಯತೆ. ಅರ್ಥ ಆಯ್ತಲ್ವಾ? ಎಲ್ರೂ ಚೆನ್ನಾಗಿ ಭಾಗವಹಿಸಿದಿರಿ. ನಾಳೆ, ಇವತ್ತು ಎರಡನೇ ತಾರೀಕಲ್ವಾ, ನಾಳೆ ಎಷ್ಟು ಡೇಟು? ಮೂರು, ಸೆಪ್ಟೆಂಬರ್ ಮೂರು ಅಲ್ವಾ? ನಾಳೆ ಯಾವ್ದಿದೆಯಪ್ಪ ಅಂದ್ರೆ ಚಿತ್ರಕಲೆಗೆ ಸಂಬಂಧಪಟ್ಟಂತ ಚಟುವಟಿಕೆ ಇದೆ. ಏನ್ ಚಿತ್ರಕಲೆಗೆ ಸಂಬಂಧಪಟ್ಟಂತ ಚಟುವಟಿಕೆ ಇದೆ ಅಂದ್ರೆ ನಿಮಗೆ ಇಷ್ಟವಾಗಿರ್ತಕ್ಕಂತಹ ಕಥೆಯಲ್ಲಿ, ಗೊತ್ತಾಯ್ತಲ್ಲ, ನಿಮಗೆ ಇಷ್ಟವಾಗಿರ್ತಕ್ಕಂಥ ಕಥೆಯಲ್ಲಿ ಒಂದು ಯಾವ ಪಾತ್ರ ಇಷ್ಟ ಆಗ್ತದೆ ಆ ಪಾತ್ರದ ಚಿತ್ರವನ್ನ ಬರಿಬೇಕು. ಮೇಲ್ಗಡೆ ಶೀರ್ಷಿಕೆ ಇಪ್ಪತ್ತೊಂದು ದಿನಗಳ ಓದುವ ಅಭಿಯಾನ, ಕೆಳಗಡೆ ಆ ಕಥೆ ಹೆಸರು, ಅದರ ಪಾತ್ರಗಳು. ಉದಾಹರಣೆಗೆ ನಾನೊಂದು ಮೊಲ ಸಿಂಹದ ಕಥೆ ಹೇಳಿದೆ ಅಂತ ತಿಳ್ಕೊಳ್ಳಿ. ಅದರಲ್ಲಿ ಮೇಲ್ಗಡೆ ಶೀರ್ಷಿಕೆ ಬರಿತೀರಿ, ಇಪ್ಪತ್ತೊಂದು ದಿನಗಳ ಓದುವ ಅಭಿಯಾನ, ಕೆಳಗಡೆಗೆ ಮೊಲ ಮತ್ತು ಸಿಂಹದ ಕಥೆ ಅಂತ ಬರಿತೀರಿ. ಅದ್ರ ಕೆಳಗೆ ನಾನೊಂದು ಸಿಂಹ ಮತ್ತು ಮೊಲದ ಕಥೆಯನ್ನು ಬರೆಸ್ತೀನಿ. ಅದ್ರಲ್ಲಿ ಇನ್ನೊಂದು ಪಾತ್ರ ಬರ್ತದೆ, ಏನು ಬಾವಿ, ಆ ಬಾವಿ ಚಿತ್ರವನ್ನು ಸಹ ನಾನು ಬರಿತೀನಿ. ಆ ಕಥೆಗೆ ಪೂರಕವಾಗಿರ್ತಕ್ಕಂಥ ಎಲ್ಲಾ ಚಿತ್ರಗಳು ಒಂದು ಹಾಳೆಯಲ್ಲಿ ಇರಬೇಕು, ಎ ಫೋರ್ ಸೈಜಿನ ಒಂದು ಹಾಳೆಯಲ್ಲಿ ಬರ್ಸ್ಕೊಂಡ್ ಬರ್ತೀರಾ ಎಲ್ರು? ಕೆಳಗಡೆ ನಿಮ್ಮ ಹೆಸರು, ತರಗತಿ, ಶಾಲೆ ಹೆಸರು, ಇಷ್ಟನ್ನು ಮಾಡ್ಕೊಂಡ್ ಬರ್ತೀರಾ? ಇವತ್ತಿಂದು ಚಟುವಟಿಕೆ ಎಲ್ರಿಗೂ ಖುಷಿ ಕೊಟ್ಟಿದೀಯಾ? ಎಲ್ರು ಎಂಜಾಯ್ ಮಾಡಿದೀರಾ? ಹಾಗಾದ್ರೆ ಮತ್ತೊಂದ್ಸಾರಿ ಕ್ಲಬ್ಸ್ ನೊಂದಿಗೆ ಇವತ್ತಿನ ಚಟುವಟಿಕೆನ ಕೊನೆಗೊಳಿಸೋಣ. Thank you.